ಅದರ ಬಗ್ಗೆ ಯುದ್ಧ ಸ್ಮಾರಕವನ್ನು ನಿರ್ಮಾಣ ಮಾಡಬೇಕು ಅಂತ ಬಹಳ ವರ್ಷದಿಂದ ನಾವು ಪ್ರಯತ್ನ ಪಡ್ತಾ ಇದ್ದೇವೆ. 1997ರಲ್ಲಿ ಏನು ಸ್ವಾತಂತ್ರ್ಯ ಸುವರ್ಣ ಸಂಭ್ರಮ ಏನಿತ್ತು, ಆ ಸಮಯದಲ್ಲಿ ಈ ಒಂದು ಘಟನೆಯನ್ನು ಕೂಡ ನೆನಪಿಸುವವರು ಇಲ್ಲದ ಸಮಯದಲ್ಲಿ ಒಗ್ಗಟ್ಟು ಕಮಿಟಿಯವರ ಅಮೈಮಡಿಯಾರ ಶಾಲೆಯಲ್ಲಿ ಒಂದು ಕಾರ್ಯಕ್ರಮ ಮಾಡಿದ್ರು. 97ರ ಅದು ಪ್ರಥಮ ಕಾರ್ಯಕ್ರಮ ಈ ವಿಚಾರದಲ್ಲಿ ನಾವು ಮಾತಾಡ್ತಾ ಇರುವಂಥದ್ದು. ಅಲ್ಲಿಂದ ಇಲ್ಲಿ ತನಕ ನಿರಂತರವಾಗಿ ಅನೇಕ ಕಡೆ ಕಾರ್ಯಕ್ರಮಗಳನ್ನು, ವಿಚಾರಗೋಷ್ಠಿಗಳನ್ನು, ಸಂವಾದಗಳನ್ನು, ಜನಸಂಘಟನೆ ಮಾಡಿಕೊಂಡು ಬಂದರೂ ಕೂಡ ಈ ಬಗ್ಗೆ ವ್ಯಾಪಕವಾದ ಪ್ರಚಾರವನ್ನು ನೀಡಿದರೂ ಕೂಡ ನಮಗೆ ಸುಳ್ಯದಲ್ಲಿ ಏನು ಈ ಅಮರ ಸುಳ್ಯ ಅಥವಾ ಕೆನರಾ ಬಂಡಾಯ, ಕೊಡಗು ಬಂಡಾಯ ಅಂತ ಏನು ಸುಳ್ಯದಿಂದ ಒಂದು ಆರಂಭಗೊಂಡ ಏನು ಸ್ವಾತಂತ್ರ್ಯ ಸಮರ ಇದೆ, ಅದರ ಬಗ್ಗೆ ನೆನಪಿನ ಯಾವುದೇ ಒಂದು ಕಾರ್ಯಕ್ರಮ ಅಥವಾ ನೆನಪಿನ ಒಂದು ಸ್ಮಾರಕ ಅಂತ ಒಂದು ಇಲ್ಲದಿರುವುದು ಬಹಳ ಒಂದು ಬೇಸರ ಮತ್ತು ಖೇದಕರ ಸಂಗತಿ. ಈ ದೃಷ್ಟಿಯಿಂದ ಈ ಒಂದು ವಿಚಾರಗೋಷ್ಠಿಯನ್ನು ಕರೆದಿರುವಂಥದ್ದು. ಇಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ಈ ನಿರಂತರವಾದ ಈ ಕಳೆದ ಸುಮಾರು ಒಂದು 10-20 ವರ್ಷದಿಂದ ನಿರಂತರವಾಗಿ ಕರ್ನಾಟಕ ರಾಜ್ಯ ಏನು ಮಾನ್ಯ ಮುಖ್ಯಮಂತ್ರಿಗಳು, ಸಂಸ್ಕೃತಿ ಸಚಿವರುಗಳು, ಸಂಸ್ಕೃತಿ ಇಲಾಖೆ ಎಲ್ಲರಿಗೂ ಕೂಡ ಪತ್ರ ಬರೆದಿದ್ದೇನೆ. ಮತ್ತೆ ನನ್ನ ಹತ್ರ ಸಾಕಷ್ಟು ಅದರ ಬಗ್ಗೆ ಹಿಂಪತ್ರಗಳು ಕೂಡ ಇವೆ. ಆದರೆ ಯಾವ ಕಾರ್ಯಗಳು ಮುಂದೆ ಇರಲಿ. ಈಗ 1.5 ವರ್ಷದಿಂದ ಈಚೆಗೆ 30 ಲಕ್ಷದಷ್ಟು ಹಣ ಬಂದಿದೆ. ಈ ಹಣ ನನಗೆ ತಿಳಿದಿರುವಂತೆ ಲೋಕೋಪಯೋಗಿ ಖಾತೆಯಲ್ಲಿದೆ. ನಾನು ಈ ಬಗ್ಗೆ ಅವರನ್ನು ಸಂಪರ್ಕ ಮಾಡುವಾಗ ಅವರು ಹೇಳಿದ್ರು ಏನಂತ ಹೇಳಿದ್ರೆ, ನಮಗೆ ರೆವಿನ್ಯೂ ವಿಭಾಗದಿಂದ ಸೂಕ್ತವಾದ ಸ್ಥಳ ಸಿಗಲಿಲ್ಲ ಅಂತ, ಹಾಗಾಗಿ ಆ ಹಣವನ್ನು ನಾವು ಇಟ್ಟುಕೊಂಡಿದ್ದೇವೆ ನಮ್ಮ ಹತ್ರನೇ ಇದೆ ಅಂತ. ಇತ್ತೀಚೆಗೆ ಕೂಡ ನಾನು ಅವರನ್ನು ಭೇಟಿ ಮಾಡಿದ್ದೆ. ಇದನ್ನು ಗಮನದಲ್ಲಿ ಇಟ್ಟುಕೊಂಡು ಯಾಕೆ ಇವರು ಇದನ್ನು ಈ ಥರದ ಒಂದು ಉದಾಸೀನ ಮನೋಭಾವವನ್ನು ತೋರ್ತಾ ಇದ್ದಾರೆ, ಹಣವನ್ನು ಹಾಗೆ ಇಟ್ಟುಕೊಂಡಿದ್ದಾರೆ, ಇದನ್ನು ಯಾಕೆ ಜನರನ್ನು ಅಥವಾ ಸ್ಥಳೀಯ ಆಡಳಿತ ಏನು ಇದು ಸುಳ್ಯ ತಾಲೂಕಿನ ಆಡಳಿತಕ್ಕೆ ಸಂಬಂಧಪಟ್ಟವರನ್ನು ಕರೆದು ಅಥವಾ ಈ ವಿಚಾರಗಳಲ್ಲಿ ಯಾರು ಮಾತಾಡ್ತಿದ್ದಾರೆ ಅವರನ್ನು ಕರೆದು ಒಂದು ಏನೊಂದು ಸಭೆಯನ್ನು ಚರ್ಚೆಯನ್ನು ಏರ್ಪಡಿಸಿ ಹೇಗೆ ಇದೊಂದು ಸ್ಮಾರಕವನ್ನು ಹೇಗೆ ಮಾಡಬಹುದು ಎನ್ನುವುದರ ಬಗ್ಗೆ ಇವರು ಯಾವುದೇ ಒಂದು ವಿಚಾರವನ್ನು ಕೈಗೊಳ್ಳದೆ ಹಣವನ್ನು ಹಾಗೆ ಇಟ್ಟುಕೊಂಡಿದ್ದಾರೆ. ನನಗೆ ಲೋಕೋಪಯೋಗಿ ಇಲಾಖೆಯನ್ನು ಕೇಳೋಕೆ ಅವರು ಹೇಳಿದ್ರು, ನಮಗೆ ರೆವಿನ್ಯೂ ವಿಭಾಗದಿಂದ ಅದಕ್ಕೆ ಸಂಬಂಧಪಟ್ಟ ಹಾಗೆ ಸ್ಥಳ ಗುರುತಿಸಿಕೊಡ್ಬೇಕು ಅಂತ. ಸ್ಥಳ ಗುರುತಿಸಿಕೊಡ್ಬೇಕಂತ ನೋಡಿ, ಈಗ ನನ್ನ ಹತ್ರ ಒಂದು ಪತ್ರ ಇದೆ. ಇದು ತಹಸೀಲ್ದಾರ್ ಕಚೇರಿಯಿಂದ ಇವರಿಗೆ ಹೋಗಿರುವಂಥದ್ದು, ಉಬರಡ್ಕ ಗ್ರಾಮ ಪಂಚಾಯತ್ಗೆ ಹೋಗಿರುವಂಥದ್ದು. ಉಬರಡ್ಕ ಗ್ರಾಮ ಪಂಚಾಯತಿಯಲ್ಲಿ ನಾನು ಸುಮಾರು ಒಂದು 3-4 ವಿಚಾರಗೋಷ್ಠಿಗಳನ್ನು ಮಾಡಿದ್ದೇನೆ. ಅಷ್ಟೇ ಜನಸಂವಾದ ಸಭೆಗಳನ್ನು ಕೂಡ ಮಾಡಿದ್ದೇನೆ. ಅಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ಅಲ್ಲಿ ಜಾಗದ ಕೊರತೆ ಇದೆ. ನಾನು ಹೇಳಿದ್ದು ಒಂದ ಉಬರಡ್ಕ ಗ್ರಾಮ ಪಂಚಾಯತ್ನ ಏನು ಆವರಣ ಇದೆ ಅದರ ಒಳಗಡೆ ಮಾಡಬೇಕು, ಅಥವಾ ಉಬರಡ್ಕ ಸುಳ್ಯ ಈ ಸಂಪರ್ಕ ರಸ್ತೆ ಏನಿದೆ ಇದರ ಒಂದು ಜನಸಂಪರ್ಕ ಇರುವಂಥ, ಹೆಚ್ಚು ಜನವಸತಿ ಇರುವಂಥ ಒಂದು ಜಾಗದಲ್ಲಿ ಒಂದು ಯುದ್ಧ ಸ್ಮಾರಕವನ್ನು ನಿರ್ಮಾಣ ಮಾಡಬೇಕು ಅಂತ. ಆದರೆ ಪಂಚಾಯತ್ನ ಅಧ್ಯಕ್ಷರು ನಾನು ಅಲ್ಲಿನ ಇವರನ್ನು ಕೆಲವು ಇತ್ತೀಚೆಗೆ ನಮಗೆ 2 ಎಕರೆ ಜಾಗವನ್ನು ನಾವು ಕೊಟ್ಟಿದ್ದೆವು, ನಮಗೆ ರೆವಿನ್ಯೂ ಇಲಾಖೆ ಗುರುತಿಸಿಕೊಟ್ಟಿತ್ತು. ಆದರೆ ಆ ಜಾಗ ಬಹಳ ದೂರ ಇದೆ ಅಂತ, ಅದು ಫಾರೆಸ್ಟ್ ಒಳಗಡೆ ಇದೆ ಅಂತ ಹೇಳಿದ್ರು. ಹಾಗಾಗಿ ನಾವು ಅದನ್ನು ಸ್ವೀಕರಿಸಲಿಲ್ಲ ಅಂತ ಹೇಳಿದ್ರು ಯಾರು, ಗ್ರಾಮ ಪಂಚಾಯತ್. ಇದೀಗ ಮೊನ್ನೆ ಅವರ ಹತ್ರ ಲೋಕೋಪಯೋಗಿ ಇಲಾಖೆ ಅವರ ಹತ್ರ ಹೇಳುವಾಗ ಮತ್ತೆ ಪುನಃ ಅದೇ ಹೇಳಿದ್ರು, ನಮಗೆ ಸೂಕ್ತ ಜಾಗವನ್ನು ಯಾರು ಕೊಡಲಿಲ್ಲ ಅಂತ.
ಈಗ ನಾವು ಏನು ಹೇಳ್ತೀವಿ ಅಂತಂದ್ರೆ, ನಾನು ಇಲ್ಲೊಂದು ಮಾದರಿಯಾದ ಇದನ್ನು ಇಟ್ಟಿದ್ದೇನೆ, ಒಂದು ಯುದ್ಧ ಸ್ಮಾರಕದ ಮಾದರಿಯನ್ನು ಕೂಡ ಇಲ್ಲಿ ಇಟ್ಟಿದ್ದೇನೆ. ಇದಕ್ಕೇನು ಎಕರೆಗಟ್ಟಲೆ ಜಾಗ ಏನು ಬೇಕಾಗಿಲ್ಲ, 10-20 ಸೆನ್ಸ್ ಜಾಗದ ಒಳಗಡೆ ಇದನ್ನು ಮಾಡುವ ಸಾಧ್ಯತೆ ಇದೆ. ಇದನ್ನು ನಾನು ಹೇಳಿದಾಗ ಇನ್ನು ಇಲ್ಲಿ ತಹಸೀಲ್ದಾರ್ ಕಚೇರಿಯ ಎದುರುಗಡೆಯನ್ನು ಆ ಆವರಣದ ಮೇಲಿದೆ, ಅಲ್ಲಿಯೂ ಮಾಡ್ಲಿಕ್ಕೆ ಸಾಧ್ಯ, ತಾಲೂಕ್ ಪಂಚಾಯತ್ ಎದುರುಗಡೆ ಮಾಡ್ಲಿಕ್ಕೆ ಸಾಧ್ಯತೆ ಇದೆ. ತಾಲೂಕ್ ಪಂಚಾಯತ್ ಅಥವಾ ತಾಲೂಕು ಕಚೇರಿ ಅಥವಾ ಇಲ್ಲಿ ಜೂನಿಯರ್ ಕಾಲೇಜ್ Sullia ಇದೆ, ಅದರ ಎದುರುಗಡೆ ಆಗಲಿ, ಅಂದ್ರೆ ಹೆಚ್ಚು ಜನಗಳು ಕಾಣುವಂಥ ಸ್ಥಳ ಮತ್ತು ಅದನ್ನು ಮೇಂಟೆನೆನ್ಸ್ ಇರ್ತದೆ. ಅದರ ಜೊತೆಗೆ ವಾರ್ಷಿಕ ಸ್ವಾತಂತ್ರ್ಯ ದಿನಾಚರಣೆಗಳು ಅಥವಾ ರಾಷ್ಟ್ರೀಯ ಹಬ್ಬಗಳಿಂದ ಅಂಥ ಸಂದರ್ಭಗಳು ಕೂಡ ಅಲ್ಲಿ ಕಾರ್ಯಕ್ರಮಗಳನ್ನು ಸರ್ಕಾರಿ ವ್ಯವಸ್ಥೆಗಳು ಹಮ್ಮಿಕೊಳ್ಬೋದು, ಸಂಘ ಸಂಸ್ಥೆಗಳು ಕೂಡ ಹಮ್ಮಿಕೊಳ್ಬೋದು. ಯಾಕೆಂದರೆ ಈ ಸ್ವಾತಂತ್ರ್ಯ ಏನು ಚಳವಳಿ 1857 ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ನಡೆದಿತ್ತು, ಅದಕ್ಕಿಂತಲೂ ಒಂದು 20 ವರ್ಷಕ್ಕೆ ಹಿಂದೆ ಈ ಚಳವಳಿ ನಡೆದಿದೆ, ಈ ಹೋರಾಟ ನಡೆದಿದೆ. ಈ ಹೋರಾಟಕ್ಕೆ ಯಾಕೆ ಇದನ್ನು ಹೆಚ್ಚು ಒತ್ತು ಕೊಡಲಾಗುತ್ತಿದೆ ಅಂತ ಹೇಳಿದ್ರೆ, ಈ ಹೋರಾಟದಲ್ಲಿ ಈ ಭಾಗದಲ್ಲಿ ಪ್ರಧಾನವಾಗಿ ಅದರ ಮುಂದಾಳತ್ವವನ್ನು ವಹಿಸಿಕೊಂಡವರು ಅರೆಭಾಷೆಗೌಡರು, ಅದು ಒಂದು ವಿಚಾರ. ಆದರೆ ಅದು ಅಷ್ಟಕ್ಕೆ ಸೀಮಿತ ಅಲ್ಲ. ಇದು ನಾವು ಎಲ್ಲರೂ ಗಮನಿಸಿಕೊಳ್ಬೇಕು. ಇವತ್ತು ಏನಾಗಿದೆ ಅಂತ ಹೇಳಿದ್ರೆ, ಇತಿಹಾಸವನ್ನು ನಾವು ಕೋಮುವಾದದ ನೆಲೆಯಲ್ಲಿ, ಜಾತಿಯ ನೆಲೆಯಲ್ಲಿ ನೋಡ್ತಾ ಹೋಗ್ತೇವೆ. ಇದು ಒಳ್ಳೆಯದಲ್ಲ. ಅದರ ಬದಲಾಗಿ ಏನಿದಂದ್ರೆ ಸಾಮೂಹಿಕವಾಗಿ ಆ ಒಂದು ಹೋರಾಟದಲ್ಲಿ ಆ ಕಾಲದಲ್ಲಿ ಬಂಟರು ಇದ್ರು, ಮಲೆಕುಡಿಯರಿದ್ರು, ಸ್ಥಾನಿಕ ಬ್ರಾಹ್ಮಣರಿದ್ರು, ಮುಸ್ಲಿಮ್ಸ್ ಇದ್ರು, ಇವರು ಎಲ್ಲರೂ ಕೂಡ ಈ ಹೋರಾಟದ ಭಾಗಿದಾರರು. ಹಾಗೆ ಹೇಳುವುದಾದ್ರೆ ಉಬರಡ್ಕ ಮಿತ್ತೂರಿಂದ ನಾವು ಈ ಹೋರಾಟ ಆರಂಭ ಏನಾಗಿದೆ, ಸ್ಟಾರ್ಟಿಂಗ್ ಪಾಯಿಂಟ್ ಅಲ್ಲಿ ಇದ್ದದ್ದು 2000 ಜನ ಮಾತ್ರ. ಅದು ಬೆಳ್ಳಾರೆ ಏನು ಈಗ ನಾವು ಬೆಳ್ಳಾರೆಯಲ್ಲಿ ಬಂಗ್ಲಗುಡ್ಡೆಯಲ್ಲಿ ಆ ಕೋಟೆ ಏನಿದೆ ಅಲ್ಲಿ ಮುಟ್ಟುವತ್ತಿಗೆ ಒಂದು 3-3.5 ಸಾವಿರ ಜನ ಇದ್ರು. ಒಂದು 4-5 ಕುದುರೆಗಳು ಮತ್ತೊಂದು ಆನೆ ಎಲ್ಲ ಇತ್ತು. ಅಲ್ಲಿಗೆ ಹೋದ ಈ ಚಳವಳಿ ಏನಿದೆ, ಈ ಹೋರಾಟಗಾರ ದಂಡು ಏನಿದೆ, ಅಲ್ಲಿ 3 ವಿಭಾಗ 4 ವಿಭಾಗ ಮಾಡ್ತಾರೆ. ಅದರಲ್ಲಿ ಒಂದು ವಿಭಾಗ ಪ್ರಧಾನವಾಗಿ ಬೆಳ್ಳಾರೆ, ಪುತ್ತೂರು, ಇದು ಪರಂಗಿಪೇಟೆ, ಮಂಗಳೂರು, ಬಂಟ್ವಾಳ, ಪರಂಗಿಪೇಟೆ, ಮಂಗಳೂರಿಗೆ ಹೋದರೆ, ಮತ್ತೊಂದು ವಿಭಾಗ ಈ ಕಡೆಯಿಂದ ಇಲ್ಲಿ ವಿಟ್ಲ, ಕುಂಬ್ಳೆ, ಕಾಸರಗೋಡು, ಮಂಜೇಶ್ವರ ಆಗಿ ಮಂಗಳೂರು ತಲುಪಲಿಕ್ಕೆ, ಮತ್ತೊಂದು ವಿಭಾಗ ಇದ್ದದ್ದು ಕಾರ್ಕಳ ಮತ್ತು ಬಂಟ್ವಾಳಗೆ ಮಂಗಳೂರು ತಲುಪಲಿಕ್ಕೆ. ಆ 3 ವಿಭಾಗದವರು ಕೂಡ ಅದು ಬೇರೆ ಬೇರೆ ಜನಗಳು ಅದನ್ನು ನೇತೃತ್ವ ವಹಿಸಿದ್ರು. ಅದನ್ನು ಯಶಸ್ವಿಯಾಗಿ ಏಪ್ರಿಲ್ 5ಕ್ಕೆ ಅಲ್ಲಿ ಮುಟ್ಟಿದ್ದಾರೆ. ಇಲ್ಲಿ ಮಂಗಳೂರು ಬಾವುಟಗುಡ್ಡೆಗೆ ಮುಟ್ಟಿದ್ದಾರೆ. ಬಾವುಟಗುಡ್ಡದಲ್ಲಿ ಬ್ರಿಟಿಷ್ ಕಂಪನಿ ಧ್ವಜ ಏನಿತ್ತು ಅದನ್ನು ಇಳಿಸಿಬಿಟ್ಟು ಕೊಡಗಿನ ಏನು ಹಾಲೇರಿ ಧ್ವಜ, ಹಾಲೇರಿ ಅಂಶ ಧ್ವಜ ಏನಿದೆ ಅದನ್ನು ಹಾರಿಸಿದ್ದಾರೆ. 13 ದಿವಸ ಮಂಗಳೂರನ್ನು ಈ ಹೋರಾಟಗಾರರು, ಈ ಬದಿಯಿಂದ ಹೋರಾಟಗಾರರು, ಇವರ ಜೊತೆಗೆ ಮಡಿಕೇರಿಯಿಂದ ಸೇರಿಕೊಂಡವರು. ಮತ್ತು ಗಮನಿಸಿ, ಆ ಹೋರಾಟದ ಕೊನೆಯ ಹೊತ್ತಲ್ಲಿ ಏಪ್ರಿಲ್ ಅಲ್ಲಿ 15ಕ್ಕೆ ಬಾವುಟ ಇಳಿಸಿದ ನಂತರ ಬ್ರಿಟಿಷ್ ಕಂಪನಿ, ಬ್ರಿಟಿಷ್ ಸರ್ಕಾರ, ಬ್ರಿಟಿಷ್ ಕಂಪನಿಯ ಈಸ್ಟ್ ಇಂಡಿಯಾ ಕಂಪನಿ ಬಾವುಟವನ್ನು ಇಳಿಸಿದ ನಂತರ ಒಂದು ಸಭೆಯನ್ನು ಕರೀತಾರೆ, ಸಾರ್ವಜನಿಕ ಸಭೆಯನ್ನು. 12,000 ಜನ ಸೇರಿದ್ದಾರೆ. ಅಂದರೆ ಅದರ ಅರ್ಥ ಏನು? ಅರ್ಥ ಇಷ್ಟೇ, ಮಂಗಳೂರು ಏನು Sullia ಕಡೆಯಿಂದ ಅರೆಭಾಷೆಗೌಡರು ನೇತೃತ್ವ ವಹಿಸಿದ್ರು ಕೂಡ ಅದು ಮಂಗಳೂರನ್ನ ತಲುಪುವ ಹೊತ್ತಿಗೆ ಬಹುಶಃ ಅಲ್ಲಿನ ಎಲ್ಲ ಜಾತಿ ಸಮುದಾಯದ ಜನ ಸೇರಿಕೊಳ್ತಾರೆ.
ಅಲ್ಲಿ ಆ ಭಾಗದ ಆ ಕಾಲಕ್ಕಿದ್ದ ಎಲ್ಲ ಜಾತಿಗಳು, ಈಗಿರುವ ಜಾತಿಗಳು ಆಗಲೂ ಇರ್ತಾರೆ, ಎಲ್ಲರೂ ಸೇರ್ಕೊಂಡಿರ್ತಾರೆ ಮತ್ತು ಆ ಹೋರಾಟದಲ್ಲಿ ಅವರು ಭಾಗಿದಾರರು. ಮತ್ತು ಇನ್ನೊಂದು ಭಾಗ ಹೋಗಿತ್ತು, ಇನ್ನೊಂದು ನಾನು ಮೂರು ಭಾಗಗಳನ್ನು ಹೇಳಿದೆ, ಮತ್ತೊಂದು ಭಾಗ ನಾಲ್ಕನೇ ಭಾಗ ಹೋಗಿರುವಂಥದ್ದು ಉಪ್ಪಿನಂಗಡಿ ಬಿಸಿಲಾಗಿ ಮಡಿಕೇರಿ ಕೋಟೆಗೆ ಕ್ಯಾಪ್ಚರ್ ಮಾಡಿದೆ. ಅದನ್ನು ಇದು ಮಾಡಿದವರು ಯಾರು? ಗುಡ್ಡೆಮನೆ ಅಪ್ಪಯ್ಯಗೌಡರು. ಆದರೆ ಅವರನ್ನು ಹಿಡಿತಾರೆ, ಅವರನ್ನು ಕೋಟೆ ಒಳಗಡೆ ಪಬ್ಲಿಕ್ ಆಗಿ ಹ್ಯಾಂಗ್ ಮಾಡ್ತಾರೆ. ಎಷ್ಟು ಕ್ರೂಯಲ್ ಆಗಿ ಬ್ರಿಟಿಷರು ನಡ್ಕೊಳ್ತಾರೆ ಅಂತ ಹೇಳಿದ್ರೆ ಅವರ ಕುಟುಂಬಸ್ಥರನ್ನು ಕರೀತಾರೆ, ಅವರ ಹೆಂಡತಿಯನ್ನು ಬಿಳಿ ಸೀರೆ ಉಟ್ಟುಕೊಂಡು ಬರಬೇಕು ಅಂತ ಹೇಳ್ತಾರೆ. ಅಂದ್ರೆ ಕೋಟೆ ಒಳಗಡೆ ಈಗಲೂ ಸಣ್ಣ ಒಂದು ಕುರುಹು ಇದೆ, ಈಗಲೂ ಅದನ್ನು ಇಟ್ಟುಕೊಂಡಿದ್ದಾರೆ. ಪ್ರತಿ ವರ್ಷ ಕಾರ್ಯಕ್ರಮ ಅಂತ ಮಾಡ್ತಾರೆ. ಇದು ಆಗಿರುವಂಥದ್ದು. ಇಲ್ಲಿನ ಒಂದು ಬಹಳ ಮುಖ್ಯವಾದ ಉದ್ದೇಶ ಏನಂತ ಹೇಳಿದ್ರೆ, ಸ್ಮಾರಕಕ್ಕೆ ನಾನು ಹೇಳ್ತಿರುವಂಥದ್ದು ಅದು ಏಕವ್ಯಕ್ತಿ ಸ್ಮಾರಕ ಅಲ್ಲ. ಏಕವ್ಯಕ್ತಿ ಸ್ಮಾರಕಕ್ಕಿಂತ ಬದಲು ಅದು ಸಾಮೂಹಿಕತೆಯನ್ನು ಪ್ರತಿನಿಧಿಸುವಂತ ಒಂದು ಯುದ್ಧ ಸ್ಮಾರಕ ಆಗಬೇಕು. ಅದಕ್ಕೆ ಬೇಕಾಗಿ ಈ ಮಾದರಿಯನ್ನು ಕೊಟ್ಟಿರುವಂಥದ್ದು. ಈ ಹಿಂದೆ ನಾವು 1 ಕೋಟಿ 10 ಲಕ್ಷಕ್ಕೆ ಒಂದು ಸರ್ಕಾರಕ್ಕೆ ಬಜೆಟ್ ಇಟ್ಟಿದ್ದೆವು, ಇದು 2015. ಆಗ ಮೋಹನ್ ಅವರು ಬಿಡಿಸಿದ ಒಂದು ಚಿತ್ರ ಇತ್ತು, ಅದು ಸಾಮೂಹಿಕ ಶಿಲ್ಪ. ಅದರಲ್ಲಿ ನಾವು ಒಬ್ಬರು ಮಧ್ಯದಲ್ಲಿರ್ತಾರೆ, 4 ಜನ ಅದರ ಸುತ್ತ. ಅದು ಒಂದು, ಆದರೆ ಅದನ್ನು ಕೈಗೆತ್ತಿಕೊಳ್ಳಿಲ್ಲ. ಅದಕ್ಕೆ ಸರ್ಕಾರವನ್ನು ಬಹುಶಃ ಆ ಉದ್ದೇಶಕ್ಕೆ ತೆಗೆದುಕೊಳ್ಳಲಿಕ್ಕೆ ಗೊತ್ತಿಲ್ಲ. ಆದರೆ ನಾವು ಮತ್ತು ದೇವಿಪ್ರಸಾದ್ ಜಿಲ್ಲಾ ಕಚೇರಿ ಮಂಗಳೂರಿನಲ್ಲಿ ನಡೆಸಿ ಅಂತ ಆಗ ರಮಾನಾಥರವರು ಬಂದಿದ್ರು ಆ ಚರ್ಚೆಯಲ್ಲಿ. ಅದು ಯಾಕೆ ಚರ್ಚೆ ಆಯ್ತು ಅಂದ್ರೆ, ಬಾವುಟಗುಡ್ಡ ರಸ್ತೆಯನ್ನು ತೆಗೆದುಹಾಕ್ಬಿಟ್ಟು ಅಲ್ಲಿ ಇನ್ಯಾವುದೋ ಒಬ್ಬರು ವ್ಯಕ್ತಿಯನ್ನು ಹೆಸರಿಗೆ ಟ್ರೈ ಮಾಡಿದ್ರು ಆ ರಸ್ತೆಗೆ, ಅಲ್ಲಿನ ವಿಜಯ ಬ್ಯಾಂಕ್ ಅವರು. ಆ ಸಂದರ್ಭದಲ್ಲಿ ನಾವು ಹೋಗಿದ್ದೆವು. ಇಲ್ಲಿನ Sullia ತಾಲೂಕಿನ ಏನು ಕಲಾವಿದರ ಬರಹಗಾರ ಒಕ್ಕೂಟದವರು ನನ್ನನ್ನು ದೇವಿಪ್ರಸಾದ್ ಕಳಿಸಿದ್ರು. ನಾವು ಮತ್ತು ದೇವಿಪ್ರಸಾದ್ ಹೋಗಿದ್ದನ್ನು ಚರ್ಚೆ ಮಾಡಿದ್ವು. ಅದು ಒಂದು ವಿಷಯ. ಎರಡನೇದು, ಮಂಗಳೂರಿನಲ್ಲಿ ಇದೇ ವಿಷಯದ ಮೇಲೆ ನಾನು 2 ಪತ್ರಿಕಾಗೋಷ್ಠಿಗಳನ್ನು ಮಾಡಿದ್ದೇನೆ. ಒಂದು ಪತ್ರಿಕಾಗೋಷ್ಠಿಯಲ್ಲಿ ಒಕ್ಕಲಿಗ ಸಂಘದವರಿದ್ದರು. ಅಲ್ಲಿ ಆ ಸಮಯದಲ್ಲಿ ನಾವು ಜಿಲ್ಲಾ ಕಚೇರಿಗೆ ನಾನು ವೈಯಕ್ತಿಕವಾಗಿ ಬರೆದ ಪತ್ರಗಳಲ್ಲದೆ ನಾವು ಒಕ್ಕಲಿಗ ಸಂಘದ ಪತ್ರಗಳು ಮತ್ತೆ ಇಲ್ಲಿನ ಸಾಮೂಹಿಕ ನಮ್ಮ ಏನು ಸ್ಮಾರಕ ನಿರ್ಮಾಣ ಸಮಿತಿಯ ಪತ್ರವನ್ನು ಸೇರಿಕೊಂಡು ಜಿಲ್ಲಾ ಕಚೇರಿಗೆ ಕಳಿಸಿದೆ ಮತ್ತು ಅಲ್ಲಿನ ನಗರ ಪಂಚಾಯತ್ ಮಹಾನಗರ ಪಾಲಿಕೆ ಕಳಿಸಿದೆ. ಅದರ ಫಲ ನೋಡಿ, ಅಲ್ಲಿ ಬಾವುಟಗುಡ್ಡದಲ್ಲಿ ಒಂದು ಸ್ಮಾರಕ ಆಗಿದೆ. ಬಾವುಟಗುಡ್ಡದಲ್ಲಿ ಅದರ ಫಲಕ್ಕೆ ಒಂದು ಸ್ಮಾರಕ ಆಗಿರುವಂಥದ್ದು. ಆದರೆ ನಾನು ಹೇಳ್ತಿರುವುದು ಅದು ಅದಕ್ಕಿಂತ ಹೆಚ್ಚಾಗಿ ಈ ಯುದ್ಧ ಸ್ಮಾರಕ ಎನ್ನುವಂಥದ್ದು ಒಂದು ಸಾಮೂಹಿಕವಾದ ಹೋರಾಟವನ್ನು ಪ್ರತಿನಿಧಿಸುತ್ತದೆ. ಇದು ಇಲ್ಲಿನ ಒತ್ತಡ. ನಾನು ಕೊನೆಯ ಕಳೆದ ಬಿಜೆಪಿ ಸರ್ಕಾರದ ಕೊನೆಯ ಅವಧಿಯಲ್ಲಿ ನಾನು ಸುನೀಲ್ ಕುಮಾರ್ ಅವರಿಗೆ ಪತ್ರ ಬರೆದಿದ್ದೆ. ಅಂಗಾರರಿಗೆ 3-4 ಕೊಟ್ಟಿದ್ದೆ, ಸುನೀಲ್ ಕುಮಾರ್ ಅವರಿಗೆ ಪತ್ರ ಇದು ವೈಯಕ್ತಿಕವಾಗಿ ಬರೆದಿರುವುದು. ಆದ್ರೆ ಅವರು ಅವರ ಸರ್ಕಾರ ಇದಾಗುವ ಮೊದಲೇ ಇದು 30 ಲಕ್ಷ ಬಂದಿದೆ. ನೀವು ನೋಡಿ, ಆ 30 ಲಕ್ಷವನ್ನು ಇವತ್ತು ಇಲ್ಲಿ ಇಟ್ಕೊಂಡು ಕೂತಿದ್ದಾರೆ. ಇದಕ್ಕೆ ಬಹುಶಃ ಲೋಕೋಪಯೋಗಿ ಇಲಾಖೆ ಮತ್ತು ಕಂದಾಯ ಇಲಾಖೆ ಏನಿದೆ, ಸದ್ಯ ಕಂದಾಯ ಇಲಾಖೆ ಕೂಡ ಸಮಾನವಾದ ಜವಾಬ್ದಾರಿಯನ್ನು ಹೊಣೆಯನ್ನು ಹೊರಬೇಕಾಗ್ತದೆ. ಈ ಹಣ ಯಾವುದೇ ಇದರ ಬಗ್ಗೆ ವಿಧಾನಸಭಾ ಏನು ನಮ್ಮ ಶಾಸಕರನ್ನ ಕರೆದಾದ್ರೂ ಸಭೆಯನ್ನು ಮಾಡಬೇಕು, ಅದು ಕೂಡ ಮಾಡಲಿಲ್ಲ. ಸ್ಥಳ ಇಲ್ಲ ಅಂತಂದ್ರೆ ಎಲ್ಲ ಒಂದು ಕಡೆ ಮಾಡಿ ಆ ಹಣವನ್ನು ಹಾಗೆ ಎಲ್ಲ ಒಂದು ಕಡೆ ಅದನ್ನು ಮಾಡುವಂತ ಸರ್ಕಾರದ ಜವಾಬ್ದಾರಿ ಇರೋ ಕಾರಣ ಸರ್ಕಾರ ಅಧಿಕಾರಿ ವಲಯದಿಂದ ಇವರು ಅದನ್ನು ನಿರ್ವಹಿಸುವಂತ ಇರೋ ಜವಾಬ್ದಾರಿ. ಹಾಗಾಗಿ ಈ ಪತ್ರದಲ್ಲಿ ನಾನು ಅವರಿಗೆ ಹೇಳುವುದಿಷ್ಟೇ, ಈಗ ಏನು 1837 ಏಪ್ರಿಲ್ 5ಕ್ಕೆ ಅಲ್ಲಿ ಬಾವುಟ ಇಳಿಸಿದ್ದಾರೆ.
ಇದೇ ಈಗ ನಾಳ್ದು ಏಪ್ರಿಲ್ 5ರ ಒಳಗಡೆ ಅವರು, ಅಂದರೆ ಸರ್ಕಾರ ಈ ಬಗ್ಗೆ ಯಾವುದೇ ಒಂದು ತೀರ್ಮಾನ ತೆಗೆದುಕೊಳ್ಳದಿದ್ದರೆ ಧರಣಿ ಸತ್ಯಾಗ್ರಹವನ್ನು ನಡೆಸುವಂತ, 5ರ ನಂತರ ಧರಣಿ ಸತ್ಯಾಗ್ರಹ ತೆಗೆದುಕೊಳ್ಳುವಂತ ಧರಣಿ ಸತ್ಯಾಗ್ರಹ ನಡೆಸುವಂತ ತೀರ್ಮಾನವನ್ನು ನಾನು ತೆಗೆದುಕೊಂಡಿದ್ದೇನೆ. ಅದು Sullia ತಾಲೂಕು ಕಚೇರಿ ಎದುರುಗಡೆನೆ ಧರಣಿ ಸತ್ಯಾಗ್ರಹ ಮಾಡುವ ಒಂದು ತೀರ್ಮಾನವನ್ನು ನಾನು ತೆಗೆದುಕೊಂಡಿದ್ದೇನೆ. ಏಪ್ರಿಲ್ 5ರ ನಂತರ ಅದನ್ನು ಮಾಡ್ತೇನೆ. ಅದರ ಮೊದಲಾಗಿ ಈ ಬಗ್ಗೆ ತಹಸೀಲ್ದಾರ್ ಕಚೇರಿ ಅಥವಾ ಲೋಕೋಪಯೋಗಿ ಕಚೇರಿಯಿಂದ ಪೂರಕವಾದ, ಅಂದರೆ ಸ್ಮಾರಕ ನಿರ್ಮಾಣಕ್ಕೆ ಪೂರಕವಾದ ತೀರ್ಮಾನ ಅವರು ತೆಗೆದುಕೊಳ್ಬೇಕು ಅಂತ ನಾವು ಅಲ್ಲಿ ಒತ್ತಾಯಿಸ್ತೇನೆ. ಮತ್ತು ಅವರು ಅದನ್ನು ಮಾಡದೇ ಇದ್ದರೆ Sullia ದ ಈ ಭಾಗದ ಸಂಘ ಸಂಸ್ಥೆಗಳನ್ನು, ಸಾರ್ವಜನಿಕರನ್ನು, ಈ ಬಗ್ಗೆ ಅಮರ ಸ್ವಾತಂತ್ರ್ಯ ಸಮರದ ಬಗ್ಗೆ ಕಾಳಜಿ ಯಾರಿಗುಂಟು ಅವರನ್ನು ಸೇರಿಸಿಕೊಂಡು ಒಂದು ದಿವಸ ಮಟ್ಟಿಗೆ ನಾವು ಒಂದು ಧರಣಿ ಕೊಡುವಂಥ ಕೆಲಸವನ್ನು ಕೂಡ ನಾವಿಲ್ಲಿ ಮಾಡುವಂಥ ಒಂದು ಯೋಚನೆಯನ್ನು ಮಾಡ್ತಾ ಇದ್ದೇವೆ. ಈ ಉದ್ದೇಶವನ್ನು ಇಟ್ಟುಕೊಂಡು ಇವತ್ತಿನ ಈ ಪತ್ರಿಕಾಗೋಷ್ಠಿಯನ್ನು ಕರೆದಿರುವಂಥದ್ದು.